Hi friends, welcome to my channel Hanuman Express. ಇವತ್ತಿನ ವಿಡಿಯೋದಲ್ಲಿ ನಾವು ಕುದುರೆ ಲಾಳದ ಬಗ್ಗೆ ತಿಳ್ಕೊಳ್ಳೋಣ. ಕುದುರೆ ಲಾಳ ತಂದರೆ ಏನು ಪ್ರಯೋಜನ, ಇದರಿಂದ ಏನು ಲಾಭ ಅಂತ ಕೂಡ ನೋಡೋಣ. ಹಾಗೆ ಕುದುರೆ ಲಾಳ ಹೇಗೆ ತೊಗೊಂಡು ಬರೋದು, ಎಲ್ಲಿ ತೊಗೊಂಡು ಬರೋದು ಅಂತ ಕೂಡ ನೋಡೋಣ. ಈ ಕುದುರೆ ಲಾಳನ ಹೇಗೆ ನೋಡಿ ತೊಗೊಂಬರ್ಬೇಕು ಅನ್ನೋದಾದರೆ, ನಾವು ಹೊಸದು ತರಬಾರ್ದು. ಈ ಅಂಗಡಿಗಳಲ್ಲಿ ಸಿಗುತ್ತೆ ಅನ್ನೋದು ನಾವು ತರಬಾರ್ದು. ಈ ಕುದುರೆ ಓಡಾಡಿಸ್ತಾರೆ ನೋಡು, ಆ ಸ್ಟ್ಯಾಂಡ್ಗಳಿರುತ್ತೆ, ಅಲ್ಲೆಲ್ಲ ಕುದುರೆನ ಸಾಕಿರ್ತಾರಲ್ಲ, ಅಂಥ ಜಾಗಕ್ಕೆ ಹೋಗಿ ನಾವು ಅದನ್ನು ತೊಗೊಂಡು ಬರಬೇಕು. ಒಂದು ಐವತ್ತು ರೂಪಾಯಿಗೆ ಎರಡು ಇಲ್ಲ ನೂರು ರೂಪಾಯಿಗೆ ಎರಡು ಸಿಗುತ್ತೆ. ಅದನ್ನು ನೋಡಿ ತೊಗೊಂಡು ಬಂದಿರಬೇಕು. ಅದು ಅಲ್ಲಿ ಕೂಡ ಹಳೇದು ಯೂಸ್ ಮಾಡಿರೋ ಅಂಥದ್ದು, ಸಮದಿರಬೇಕು ಹಾಕಿ ಎಲ್ಲನೂ ಅಂಥದ್ದನ್ನ ನೋಡಿ ನೀವು ತೊಗೊಂಡು ಬರಬೇಕು. ಅದನ್ನು ಮನೆಗೆ ತೊಗೊಂಡು ಬಂದಾಗ ಮನೆ ಯಾವ ದಿನ ತೊಗೊಬರ್ಬೇಕು ಅಂದರೆ ಅದನ್ನು ಗುರುವಾರನೇ ತೊಗೊಂಡು ಬರ್ಬೇಕು ಮನೆಗೆ. ಅದನ್ನು ತೊಗೊಂಬಂದು ಮೊದಲು ನೀರಲ್ಲಿ ಚೆನ್ನಾಗಿ ಹಾಕ್ಕೊಳ್ಳಿ. ಹಾಗೆ ಗೋಮೂತ್ರದಲ್ಲಿ ಹಾಕಿ ಅದನ್ನು ಕ್ಲೀನ್ ಮಾಡಬೇಕು. ಹಾಗೆ ಕ್ಲೀನ್ ಮಾಡಿ ಅದನ್ನು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ, ಅದು ಬೆಸ ಸಂಖ್ಯೆಯಲ್ಲಿ ಕುಂಕುಮ ಅರಿಶಿನ ಕುಂಕುಮ ಹಚ್ಚಿ ತುಂಬ ಅದು ಕೂಡ ಒಳ್ಳೆಯದು. ಅದು ಹಾಗೆಯೇ ಎಲ್ಲ ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಎಲ್ಲಂದರೆ ಅಲ್ಲಿ ಕಟ್ಟೋಂಗಿಲ್ಲ. ಅದನ್ನು ಮನೆಯ ಮುಖ್ಯ ದ್ವಾರಕ್ಕೆ ಅದನ್ನು ಕಟ್ಟಬೇಕು. ಹಾಗೆ ಮನೆಯ ಮುಖ್ಯ ದ್ವಾರ ಕಟ್ಟಿ ಅದಕ್ಕೆ pooje ಕೂಡ ಸಲ್ಲಿಸಬೇಕಾಗುತ್ತೆ. ಹಾಗೆ ಅಮಾವಾಸ್ಯೆ ಮತ್ತು ಶನಿವಾರ ಇದಕ್ಕೆ ಧೂಪನ ತುಂಬ ತೋರಿಸಲೇಬೇಕು. ನೀವು ತೋರಿಸೋದು ತುಂಬಾ ಒಳ್ಳೆಯದು ಅಲ್ವಾ? ಹಾಗೆ ಮಾಡಿದ್ರೂ ನೆಗೆಟಿವ್ ಥಿಂಗ್ ಯಾವುದೂ ಮನೆಗೆ ಬರೋದು ಇಲ್ಲ. ಹಾಗೆ ನಿಮ್ಮ ಮನೇಲಿ ಕೂಡ ನೆಗೆಟಿವ್ ಕೂಡ ಯಾವುದೂ ಇರೋದಿಲ್ಲ. ಮನೆ ತುಂಬ ಪಾಸಿಟಿವ್ ಆಗಿ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸಿಂಪಲ್ಲಾಗಿ ನೀವು ತರ್ಬೋದು, ಹೆಚ್ಚಾಗಿ ಖರ್ಚು ಕೂಡ ಆಗೋದಿಲ್ಲ. ಅಯ್ಯೋ ತುಂಬ ಯಾರ್ಯಾರು ಏನೇನೋ ಹೇಳೋದು, ಸಿಂಪಲ್ಲಾಗಿ ಏನೇನು ಮಾಡ್ಕೊಬೋದೋ ಮನೆಗೆ ಅದು ನಾವು ದುಡ್ಡು ಖರ್ಚಿಲ್ದಂಗೆ ಇಂಥ ಈ ಥರದ್ದೆಲ್ಲನೂ ನಾವು ಮಾಡ್ಕೊಳ್ಬೋದು. ಹಾಗೆ ಇದು ಕಟ್ಟೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆ ಇರೋದಿಲ್ಲ, ಜಗಳ ಕೂಡ ಇರೋದಿಲ್ಲ. ಹಾಗೆ ಇದು ಶನಿಗೆ ಸಂಬಂಧಪಟ್ಟಿದ್ದು ಕುದುರೆ ಲಾಳ. ಶನಿ ಕಾಟದಿಂದ ಕೂಡ ನಾವು ತಪ್ಪಿಸ್ಕೊಬೋದು ಅಲ್ವಾ? ಹಾಗೆ ಇದು ಹಣಕಾಸಿನ ತೊಂದರೆ ಕೂಡ ಸ್ವಲ್ಪ ನಿವಾರಿಸುತ್ತೆ. ಹಾಗೆ ಈ ಕುದುರೆ ಲಾಳನ pooje ಮಾಡ್ಕೊತ ಬಂದರೆ ತುಂಬಾ ಒಳ್ಳೆಯದು ಮನೆಗೆ. ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಾವು ಎಲ್ಲಿಂದ ತರಬೇಕು ಅಂತಂದರೆ ಗೊತ್ತಾಯಿತು. ಅದನ್ನು ತಂದು ಹೇಗೆ ಕ್ಲೀನ್ ಮಾಡಬೇಕು, ನಾವು ಅರ್ಶಿನ ಕುಂಕುಮ ಕೂಡ ಯಾವ ಬೆಸ ಸಂಖ್ಯೆಯಲ್ಲಿ ನಾವು ಕೂಡ ಅದು ಹಚ್ಚಬೇಕು, ಯಾವ ವಾರ ತರಬೇಕು, ಮತ್ತು ಯಾವ ಅಮಾವಾಸ್ಯೆ ಆಗಲಿ ಮತ್ತು ಶನಿವಾರದಂದೇ ನಾವು ಧೂಪನ ತುಂಬ ಹೆಚ್ಚಾಗಿ ಧೂಪ ಕೊಡಬೇಕು. ಧೂಪ ಅಂದಿದ ತಕ್ಷಣವೇ ಈ ಅಂಗಡಿಗಳಲ್ಲಿ ಒಂದು ಕಪ್ಪುದು ಬಿಲ್ಲೆ ಥರ ಬರುತ್ತೆ, ಅದು ಬೇಡ ನಮಗೆ. ಅದು ಈ kannda ಎಲ್ಲ ಹಾಕಿ ಅದರಲ್ಲಿ ಸಾಂಬ್ರಾಣಿ ಕೊಡಿ. ಸಾಂಬ್ರಾಣಿ ಹೊಗೆ ಕೊಟ್ಟರೆ ಮನೆ ತುಂಬಾ ತುಂಬಾ ಒಳ್ಳೆಯದು. ಇದೇ ರೀತಿ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೂ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿ ಬರ್ತಾಯಿರುತ್ತೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಲೈಕ್ ಮಾಡಿರ್ತೀರ, ನೋಡಿರ್ತೀರಲ್ವ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರು ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ನೋಡಿರ್ತೀರಲ್ಲ ಫ್ರೆಂಡ್ಸ್. Thank you friends.